ನೋಡಿ, ಆಚೆಗಡೆ ದೊಡ್ಡ ಚಾಕ್ಲೇಟ್ ಕೊಡ್ಸ್ಲಾ? ದೊಡ್ಡದು.
ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Bhavya. Welcome back to Bhavya Santosh YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತಾ ನಾವಿವತ್ತು ಎಲ್ಲಿಗೆ ಹೊರಟಿದ್ದೀವಿ ಅಂತ ನಿಮ್ಗಾಗಲೇ ಗೊತ್ತಾಗಿರ್ಬೋದು ಅಂದ್ಕೊತೀನಿ. ಮನೆಯವರೆಲ್ಲ ನಾವಿವತ್ತು ವೀರಭದ್ರಸ್ವಾಮಿ ಜಾತ್ರೆಗೆ ಹೊರಟಿದ್ದೀವಿ. ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ವಿ. ಎಲ್ಲರೂ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸಿ ಹೊರಡೋ ಅಷ್ಟರಲ್ಲಿ ಸುಮಾರು 7:45 8 ಗಂಟೆ ಆಗೇ ಹೋಗಿತ್ತು. ಹಾಗೆ ನಾವು ಹೋಗ್ತಿರೋಂಥ ದೇವಸ್ಥಾನ ಬಂದು ನಮ್ಮ ಅಪ್ಪನ ಮನೆ ದೇವರು, ಹಾಗೆ ನನ್ನ ಗಂಡನ ಮನೆ ದೇವರು ಬಂದು ಬಸವೇಶ್ವರ ಸ್ವಾಮಿ. ಹಾಗೆ ಹೋಗ್ತಾ ದೇವಸ್ಥಾನಕ್ಕೆ ನಮ್ಮಮ್ಮ ಮತ್ತು ನನ್ನ ತಂಗಿನೂ ಬರೋರಿದ್ರು, ಅವ್ರನ್ನೂ ಕೂಡ ಕೂರಿಸ್ಕೊಂಡು ಈಗ ಹೊರಟಿದ್ದೀವಿ. ನಮಗಿಂತ ಮುಂಚೆನೇ ರೆಡಿಯಾಗಿ ಇದ್ರು ಅವರು, ನಾವು ಬರೋದನ್ನೇ ವೆಯ್ಟ್ ಮಾಡ್ತಿದ್ರು. ಹಾಗೆ ಅವ್ರನ್ನೂ ಕರ್ಕೊಂಡು ಸ್ವಲ್ಪ ಬೇಗ ಅಂದರೆ konda ಆಗೋಕ್ಕೂ ಮುಂಚೆನೇ ಹೋಗೋಣ ಅಂತ ಹೇಳಿ ಬೇಗ ಬೇಗ ಹೊರಟಿದ್ದೀವಿ.
ಡೋರ್ ತೆಗಿಯಕ್ಕೆ.
ಹಾಗೆ ನೀವಿಲ್ಲಿ ಚರಿನ ನೋಡ್ತಿರ್ಬೋದು, ಅಷ್ಟೊತ್ತಿಂದ ನನ್ನ ಜೊತೆನೇ ಕೂತಿದ್ದವಳು. ನಮ್ಮಮ್ಮ ಮತ್ತು ನನ್ನ ತಂಗಿ ಬರೋದೇ ತಡ, ನಾನು ದಿವ್ಯಾ ಮಮ್ಮಿ ಹತ್ರ ಹೋಗ್ತೀನಿ, ಅಲ್ಲಿ ಕೂತ್ಕೊತೀನಿ ದಿವ್ಯಾ ಮಮ್ಮಿ ಜೊತೆ ಅಂತ ಹೇಳಿ ಹಿಂದೆಗಡೆ ಹೊರಟೋದ್ಲು. ಹಾಗೆ ನಾವಿವತ್ತು ದೇವಸ್ಥಾನಕ್ಕೆ ನಮ್ಮ ಎರಡು ಫ್ಯಾಮಿಲಿ ಅಂದರೆ ನಮ್ಮ ಅಪ್ಪನ ಮನೆ ಮತ್ತು ಗಂಡನ ಮನೆ ಎರಡು ಫ್ಯಾಮಿಲಿಯಿಂದ ಎಲ್ಲರೂ ಹೊರಟಿದ್ದೀವಿ. ನಮ್ಮ ಅತ್ತೆ, ನಮ್ಮಮ್ಮ, ನನ್ನ ತಂಗಿ ಮತ್ತು ನಮ್ಮ ಆಂಟಿ ಮಗಳು, ನನ್ನ ಹಸ್ಬೆಂಡು, ನಾನು, ಮಕ್ಕಳು ಎಲ್ಲರೂ ಹೊರಟಿದ್ದೀವಿ. ಆದರೆ ನಮ್ಮ ಮಾವ ಮತ್ತು ನಮ್ಮ ಅಪ್ಪ ಇಬ್ಬರೂ ಮಿಸ್ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದರೆ ಮನೆ ಹತ್ರ ತುಂಬಾ ಕೆಲಸ ಇರುತ್ತಲ್ಲ, ಹಾಗೆ ಹಸು ಕರು ಎಲ್ಲನೂ ಇರೋದ್ರಿಂದ ನೋಡ್ಕೊಂಡಿರ್ತಾರೆ ನಾವು ಬರೋವರೆಗೂ ಅಂತ ಹೇಳಿ ಅವರು ಬರೋಕ್ಕೆ ಹೋಗಿಲ್ಲ. ಮತ್ತು ನಾವು ಹೋಗ್ತಿರೋಂಥ ವೀರಭದ್ರ ಸ್ವಾಮಿ ದೇವಸ್ಥಾನ ಬಂದು kanakapuraದ ಪಕ್ಕ ಆಡನಕುಪ್ಪೆ ಅಂತ ಹೇಳಿ ಒಂದು ಊರು, ಆ ಊರಲ್ಲಿರೋದು. ಮೊದಲು ಈ ದೇವಸ್ಥಾನ ಸ್ವಲ್ಪ ಚಿಕ್ಕದಾಗೆ ಇತ್ತು, ಆದರೆ ಈಗ ತುಂಬ ದೊಡ್ಡದಾಗೆ ಕಟ್ಟಿದ್ದಾರೆ. ಹಾಗೆ ನಿಮಗೂ ಕೂಡ ದೇವಸ್ಥಾನ ಹೇಗೆಲ್ಲ ಇದೆ ಅಂತ ತೋರಿಸ್ತೀನಿ ಬನ್ನಿ.
ಕೆರೆ ಅಲ್ಲಿ ಕೆರೆ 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 ಕೆರೆ.
ಇಲ್ಲಿ ಕೆರೆ, ಅಲ್ಲೊಂದು ಕೆರೆ, ಇಲ್ಲೊಂದು ಕೆರೆ ಚೆರಿ.
ಎಲ್ಲಿ ಕೆರೆ? ನೀರೇ ಕಾಣಿಸ್ತಾ ಇಲ್ಲ, ಎಲ್ಲ ಸತ್ತೆ ಬೆಳ್ಕೊಬಿಟ್ಟವೆ.
ಕೆರೆ ಕೆರೆ.
ನೀನು ಇಲ್ಲಿ ಕೂತ್ಕೋ ನೀನು. ಅಲ್ಲೋಡ ಅಲ್ಲೋಡ,
ಅಯ್ಯಮ್ಮ, ಸಮಯ ಕಾರ್ ಸ್ಪೀಡಾಗಿ ಹೋಯ್ತದೆ.
ಸ್ಪೀಡಾಗಿ ಹೋಯ್ತದೆ ಕಾರ್. ತೀಟೆ ಮಾಡಬಾರ್ದು. ಅದೇನಾರ ಕಿತ್ತಾಕ್ರೆ ಮಂಜ ಚಿಕ್ಕಪ್ಪ ಇನ್ನೊಂದ್ಸಲಿ ಹತ್ತಿಸಲ್ಲ ನಿನ್ನ ಕಾರ್ ಮೇಕೆ. ಹಾಂ, ಕಾರ್ ಹೊಡಿಕೆ. ಹಾಂ ಹಾಂ, ಕೂರ್ಸಲ್ಲ ಇನ್ನೊಂದ್ಸರಿ. ಹಾಗೆ ಮುಂಚೆ ಎಲ್ಲ ಈ ದೇವಸ್ಥಾನಕ್ಕೆ ಅಂದರೆ ನಾವು ಚಿಕ್ಕವರಿದ್ದಾಗ ಅವಾಗೆಲ್ಲ ನಾವು ನೈಟೇ ಬಂದ್ಬಿಡ್ತಾಯಿದ್ವಿ ದೇವಸ್ಥಾನಕ್ಕೆ. ಯಾಕಂದರೆ ಬೆಳಿಗ್ಗೆ ಅಷ್ಟು ಬೇಗ ಹೋಗೋದಕ್ಕೆ ಯಾವ ಥರ ಬಸ್ಸು ಆಟೋ ವ್ಯವಸ್ಥೆ ಇರೋದಿಲ್ಲ ಅಂತ ನೈಟೇ ಬಂದ್ಬಿಡ್ತಾಯಿದ್ವಿ. ಅಂದರೆ ಸಾಯಂಕಾಲ ಒಂದು 5, 5:30ಗೆ ಒಂದು ಬಸ್ ಬರ್ತಿತ್ತು ಅವಾಗ ನಮ್ಮೂರಿಗೆ. ಆ ಬಸ್ಸಲ್ಲೇ kanakapuraದವರೆಗೂ ಹೋಗಿ ಅಲ್ಲಿ ಇಳ್ಕೊಂಡು ಮತ್ತು ಅಲ್ಲಿ ಪೂಜೆ ಸಾಮಾನು ಎಲ್ಲ ಏನೇನು ಬೇಕು ಅದೆಲ್ಲ ತಗೊಂಡು ಮತ್ತು ಆಟೋನೆಲ್ಲ ಹುಡುಕಿ ಆಟೋದಲ್ಲಿ ದೇವಸ್ಥಾನಕ್ಕೆ ಹೋಗುವಷ್ಟರಲ್ಲಿ ಸುಮಾರು ಒಂದು 6:45 7 ಗಂಟೆ ಆಗಿರ್ತಾಯಿತ್ತು. ಮತ್ತು ಈ ಥರ ನೈಟ್ ಹೋಗೋರಿಗೆಲ್ಲ ಅಲ್ಲಿ ಊಟದ ವ್ಯವಸ್ಥೆ ಕೂಡ ಚೆನ್ನಾಗೇ ಇರ್ತಿತ್ತು. ಅವಾಗೆಲ್ಲ ನಮಗೆ ಈ ಜಾತ್ರೆಗೆ ಹೋಗೋದು ಅಂದರೆ ಏನೋ ಒಂಥರ ಸಂಭ್ರಮ, ದೊಡ್ಡ ಖುಷಿ ಇರ್ತಿತ್ತು. ಹೇಗೆ ಅಂದರೆ ಹಿಂದಿನ ದಿನ ಸಾಯಂಕಾಲನೇ ನಾವು ಮನೆ ಬಿಟ್ಟು ಹೊರಟ್ರೆ ನೆಕ್ಸ್ಟ್ ಡೇ ಪೂಜೆ ಎಲ್ಲ ಮುಗಿಸಿ konda ಊಟ ಕೊಡ್ತಿದ್ರು, ಅದು ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಮನೆಗೆ ಬರೋಷ್ಟರಲ್ಲಿ ಹೋಗಿದಂಥ ಬಸ್ಸಿಗೆ ಬರಬೇಕಿತ್ತು. ಸಾಯಂಕಾಲ 5 ಗಂಟೆ ಆಗ್ತಿತ್ತು ಮನೆಗೆ ಬರೋದಕ್ಕೆ. ಕಂಪ್ಲೀಟಾಗಿ ಒಂದು ದಿನ ಪೂರ್ತಿಯಾಗಿ ಆ ಜಾತ್ರೆನ ಎಂಜಾಯ್ ಮಾಡ್ತಿದ್ವಿ. ಇನ್ನು ಈ ಜಾತ್ರೆ ಟೈಮಿಗೆ ಎಕ್ಸಾಮ್ ಏನಾದರೂ ಬಿದ್ದುಬಿಟ್ಟಿದ್ರಂತೂ ತುಂಬಾ ಬೇಜಾರಾಗ್ಬಿಡ್ತಾಯಿತ್ತು. ನಮ್ಮನ್ನು ಕರ್ಕೊಂಡು ಹೋಗದೆ ಇಲ್ಲೇ ಬಿಟ್ಟು ಹೋಗ್ತಿದ್ದಾರೆ ಜಾತ್ರೆಗೆ ಅಂಥೇಳಿ ಅಳೋದು ಒಂದೇ ಬಾಕಿ ಇರೋದು, ಅಷ್ಟು ಬೇಜಾರಾಗೋದು. ಆದರೆ ಈಗ ಆ ಥರ ಯಾರಿಗೂ ಅಷ್ಟೊಂದು ಖುಷಿ ಸಂತೋಷ ಸಿಗೋದೇ ಇಲ್ಲ. ಪ್ರತಿಯೊಂದು ಮನೇಲೂ ಕೂಡ ಓನ್ ವೆಹಿಕಲ್ಗಳಿರೋದ್ರಿಂದ ಬೆಳಿಗ್ಗೆ ಒಂದು 8 ಗಂಟೆಗೆ ಬಿಟ್ಟರೆ ಮನೇನ ಮಧ್ಯಾಹ್ನ 12, 1 ಗಂಟೆ ಅಷ್ಟರಲ್ಲೆಲ್ಲ ವಾಪಸ್ ಬಂದೇ ಬಿಟ್ಟಿರ್ತೀವಿ. ಜಾತ್ರೆ ಹೇಗೆ ಬಂತು ಹೇಗೆ ಹೋಯ್ತು ಅಂತಲೇ ಗೊತ್ತಾಗಲ್ಲ. ಹಾಗೆ ನೋಡ್ತಿರ್ಬೋದು, ನಾವು ಕೂಡ ದೇವಸ್ಥಾನನ ರೀಚ್ ಆದ್ವಿ.
ಹೋಗ್ ಬಾಬಾ, ಅಲ್ಲಿ ಜಾಗ, ಬಾಬಾ, ಅಲ್ಲಿ ಜಾಗ ಇದೆ.
ಮತ್ತು ಈ ಸರಿ ಅಂತೂ ತುಂಬಾ ಜನ ಸೇರಿದರು. ಎಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತಾ ಅಂತ ಹೇಳಿ ಒಂದು ಅರ್ಧ ಕಿಲೋಮೀಟ್ರ್ ಹಿಂದೆನೇ ಈ ಥರ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡಿದರು. ನಾವು ಕೂಡ ಆ ಗಾಡಿನಲ್ಲೇ ಪಾರ್ಕ್ ಮಾಡಿ ಇಳಿದು ಸ್ವಲ್ಪ ದೂರ ಹಾಗೆ ನಡ್ಕೊಂಡು ಹೋದ್ವಿ. ಸ್ವಲ್ಪ ಬೇಗ ಬೇಗನೆ ನಡ್ಕೊಂಡು ಹೋದ್ವಿ ಎಲ್ರೂ, ಯಾಕಂದರೆ ಅಲ್ಲಿ konda ಬೇಗ ಮುಗ್ದೋಗ್ಬಿಡುತ್ತೆ ನಾವು ಹೋಗೋಷ್ಟರಲ್ಲಿ ಅಂತ ಹೇಳಿ konda ನೋಡೋಣ ಅಂತ ಹೇಳಿ ಬೇಗ ಬೇಗ ನಡ್ಕೊಂಡು ಹೋದ್ವಿ.
ಇನ್ನು ನಾವು ದೇವಸ್ಥಾನದ ಒಳಗಡೆ ಹೋಗೋದಕ್ಕೂ konda ಆಗೋದಕ್ಕೂ ಒಂದೇ ಆಯಿತು. ಒಂದು ವೇಳೆ ನಾವು ಇನ್ನೂ ಬೇಗ ಬಂದಿದ್ರೂ ಕೂಡ ಡೈರೆಕ್ಟಾಗಂತೂ ಕೊಂಡನ ನೋಡೋಕ್ಕಾಗ್ತಿರ್ಲಿಲ್ಲ. ಅಷ್ಟು ಜನ ಅಂದರೆ ಜನ, ತುಂಬ ರಶ್ ಇತ್ತು, konda ನೋಡೋಕ್ಕಾಗ್ತಿರ್ಲಿಲ್ಲ. ಹಾಗೆ konda ಆಗಿದ್ದು ನೋಡ್ಬೋದು, ತುಂಬ ಚೆನ್ನಾಗಾಯಿತು konda. ಮತ್ತು ಜನಗಳು ನೋಡ್ಬೋದು ಎಷ್ಟು ಜನ ರಶ್ ಇದ್ರು ಅಂತ. ಒಬ್ರಿಗೊಬ್ರು ತಳ್ಳಾಡ್ತಾಯಿದ್ರು, ನಿಂತ್ಕೊಳ್ಳೋಕ್ಕೆ ಜಾಗ ಬಿಡ್ತಿರ್ಲಿಲ್ಲ. konda ಎಲ್ಲ ಮುಗ್ದಿದ್ದಾದ್ಮೇಲೆ ಈ ಥರ ಮುಂಗೊಂಡ ಅಂತ ಹೇಳ್ತೀವಿ ನಾವು. ಮುಂಗೊಂಡಕ್ಕೆ ಈ ಥರ ನಾವೇ ಕಾಯೆಲ್ಲ ಒಡೆದು ಕಡ್ಡಿ ಕರ್ಪೂರ ಎಲ್ಲ ಹಚ್ಚಿ ಪೂಜೆನ ಮಾಡ್ಕೋಬೇಕು. ಮೊದಲು ಇಲ್ಲಿ ಈ ಥರ ಪೂಜೆನ ಮಾಡಿಕೊಂಡು ಆಮೇಲೆ ದೇವಸ್ಥಾನದಲ್ಲಿ ಮಾಮೂಲಿಯಾಗಿ ಪೂಜೆ ಮಾಡ್ಕೊತೀವಿ. ಪೂಜೆ ಎಲ್ಲ ಮುಗ್ದಿದ್ದಾದಮೇಲೆ ಈ ಥರ ಏನಾದರೂ ಹರಕೆ ಮಾಡ್ಕೊಂಡಿದ್ರೆ ಕೊಂಡಕ್ಕೆ ಅಳ್ಳು ಮತ್ತು ಏಲಕ್ಕಿ ಕಾಯಿನ ಈ ಥರ ಹಾಕ್ಕೊತಾರೆ ಕೊಂಡಕ್ಕೆ. konda ಎಲ್ಲ ಮುಗ್ದಿದ್ದು ಸ್ವಲ್ಪ ಹೊತ್ತಿಗೆನೇ ಒಂದು ಅರ್ಧ ಗಂಟೆ ಒಳಗೇನೆ ಈ ಥರ ಹೆಸರುಬೇಳೆ, ಪಾನಕ, ಮಜ್ಜಿಗೆ ಇದನ್ನೆಲ್ಲ ಕೊಡ್ತಿರ್ತಾರೆ. ಅವ್ರಿಗೆ ಎಷ್ಟು ಬೇಕಷ್ಟನ್ನು ಇಸ್ಕೊಂಡು ತಿನ್ಬೋದು. ಹಾಗೆ ಅಲ್ಲಿ ನಮ್ಮ ಅಣ್ಣ ಕೂಡ ಸಿಗ್ತಾ, ಇವ್ರು ಬಂದು ನಮ್ಮ ದೊಡ್ಡಮ್ಮನ ಮಗ. ಇವರು ನಮಗಿಂತ ಮುಂಚೆನೇ ಬಂದಿದ್ದರು. ನಾವಲ್ಲಿ ಹೆಸರುಬೇಳೆ ತಿನ್ನುವಾಗ ಅವರು ಕೂಡ ಸಿಕ್ಕಿದ್ರು. ಹಾಗೆ ಮಾತಾಡ್ಕೊಳ್ತಾ ಎಲ್ಲರೂ ಹೆಸರುಬೇಳೆ ಮಜ್ಜಿಗೆ ಎಲ್ಲ ಕುಡಿತಾ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆ ಜಾತ್ರೆನೂ ಕೂಡ ತುಂಬ ಅಂಗಡಿಗಳು ಬಂದಿದ್ವು ಈ ಸರಿ. ಈಗ ಮೊದಲು ನಾವು ಮಕ್ಳುಗಳಿಗೆ ಇಬ್ರಿಗೂ ಮುಡಿ ಕೊಡಿಸ್ತಾ ಇರೋದ್ರಿಂದ ಫಸ್ಟು ಮುಡಿ ಕೊಡಿಸ್ಕೊಂಡು ಅವ್ರನ್ನೂ ಕೂಡ ಬೇಗ ರೆಡಿ ಮಾಡಿಕೊಂಡು ಆಮೇಲೆ ದೇವ್ರ ದರ್ಶನಕ್ಕೆ ಹೋಗೋಣ ಅಂತ ಹೇಳಿ ಮುಡಿ ಕೊಡೋ ಜಾಗಕ್ಕೆ ಬಂದರೆ ಅಲ್ಲಂತೂ ಫುಲ್ಲು ರಶ್. ನಾವು ಬರೋ ಅಷ್ಟರೊಳಗಡೆನೆ ಎಲ್ಲರೂ ಬಂದು ಲೈನಲ್ಲಿ ನಿಂತ್ಕೊಬಿಟ್ಟಿದ್ರು. ಆಮೇಲೆ ನನ್ನ ಹಸ್ಬೆಂಡು ಕೂಡ ಹೋಗಿ ಲೈನಲ್ಲಿ ನಿಂತ್ಕೊಂಡ್ರು. ಅಷ್ಟರಲ್ಲಾಗಲೇ ನನ್ನ ಮಕ್ಳುಗಳನ್ನ ನೋಡ್ತಾ ಇರ್ಬೋದು, ಏನು ಐಸ್ ಕ್ರೀಮ್ ಬೇಕು ಬೇಕು ಅಂತ ಹೇಳಿ ಹಠ ಮಾಡಿ ತರಿಸ್ಕೊಂಡು ಈ ಥರ ಬಟ್ಟೆ ಮೇಲೆಲ್ಲ ಬೀಳಿಸ್ಕೊಂಡು ತಿಂತಾಯಿದ್ರು. ನಾನು ಸ್ನಾನ ಮಾಡಿಸ್ಬೇಕಲ್ಲ ಹೇಗಿದ್ರು ಮುಡಿ ಕೊಟ್ಟು ಇಲ್ಲೇ ಒಂದು 2 ಅವರಷ್ಟು ವೇಟ್ ಮಾಡಿದ್ದೀವಿ.
ಹೇಗಾದರೂ ತಿನ್ನಲಿ ಅಂತ ಸುಮ್ಮನಿದ್ದೆ.
ಯಾಕಂದರೆ ಹಾಲರ್ವಿ ಹೋಗೋವರೆಗೂ ಮುಡಿ ತೆಗಿಯಲ್ಲ ಅಂತ ಹೇಳಿ ಹಾಲರ್ವಿ ತರೋವರೆಗೂ ಕಾಯ್ತಿದ್ರು.
ಫೈನಲಿ.
ಹಾಲರ್ವಿ ಕೂಡ ತಂದರು.
ನಮಗೂ ಕಾಯ್ದು ಕಾಯ್ದು ಸಾಕಾಗಿ ಅಲ್ಲೇ ಒಂದಷ್ಟು ಫೋಟೋಸ್ ಕೂಡ ತಗೊಂಡ್ವಿ. ಒಂದು 2-3 ಅವರ್ಸ್ ವೆಯ್ಟ್ ಮಾಡಾದಮೇಲೆ ಫೈನಲಿ ನಮ್ಮ ಸರದಿ ಕೂಡ ಬಂತು. ಅವರು ಮುಡಿ ಕೊಡೋಕ್ಕಿಂತ ಮುಂಚೆ ಸ್ವಲ್ಪ ತಲೆನೆಲ್ಲ ತೇವ ಮಾಡ್ಕೊಬರೋದಕ್ಕೆ ಹೇಳಿದರು. ಮೊದಲು ನಾವು ಅಪ್ಪುಗೆ ಮುಡಿ ಕೊಟ್ವಿ, ಯಾಕಂದರೆ ಅವನೇನು ಹಠ ಮಾಡೋದಿಲ್ಲ, ಸೈಲೆಂಟಾಗಿ ಕೂತ್ಕೊಂಡು ಮುಡಿ ತೆಗೆಸ್ಕೊತಾನೆ. ನೀವೇ ನೋಡ್ತಿರ್ಬೋದು, ಸ್ವಲ್ಪ ಕೂಡ ಅಳ್ತಿಲ್ಲ ಅವನು, ಆರಾಮಾಗಿ ಕೂತ್ಕೊಂಡು ಮುಡಿ ತೆಗೆಸ್ಕೊತಿದ್ದ. ಅಳೋದಿರಲಿ, ಅವನು ನನಗೆ ಹೇಳ್ತಿದ್ದ, ಅಮ್ಮ ಬಿಗ್ಗಿಯಾಗಿ ಹಿಡ್ಕೊ, ಅವರು ನನಗೆ ಗಾಯ ಮಾಡಿಬಿಡ್ತಾರೆ, ರಕ್ತ ಬಂದ್ಬಿಡ್ತದೆ, ಬಿಗ್ಗಿಯಾಗಿ ಹಿಡ್ಕೊ ನನ್ನ, ಬಿಗ್ಗಿಯಾಗಿ ಹಿಡ್ಕೊ ಅಂತ ಪದೇ ಪದೇ ಹೇಳ್ತಾನೆ ಇದ್ದ. ಈಗ ಚೆರಿಗೆ ಮಾಡಿಸ್ತಿದ್ದೀವಿ. ಚೆರಿ ಅಂತ ನೋಡ್ತಿರ್ಬೋದು, ತುಂಬ ಅಂದರೆ ತುಂಬ ಹಠ ಮಾಡ್ತಿದ್ಲು. ನಾನು ಮತ್ತು ಅವ್ರ ಪಪ್ಪ ಇಬ್ಬರು ಸೇರಿ ಹಿಡ್ಕೊಂಡ್ರು ಕೂಡ ಆಗ್ತಿರ್ಲಿಲ್ಲ. ಲಾಸ್ಟ್ ಟೈಮ್ ಮುಡಿ ಕೊಟ್ಟಾಗ ಅಷ್ಟೊಂದೇನು ಹಠ ಮಾಡಿರಲಿಲ್ಲ, ಆರಾಮಾಗಿ ಕೂತ್ಕೊಂಡು ಮಾಡಿಸ್ಕೊಂಡಿದ್ಲು. ಆದರೆ ಈ ಸರಿ ಅಂತೂ ತುಂಬ ಅಂದರೆ ತುಂಬ ಅಳ್ತಿದ್ಲು. ಯಾಕಂದರೆ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದೇಳಿಸ್ಬಿಟ್ಟಿದ್ವಿ, ಅವಳಿಗೆ ನಿದ್ದೆ ಕೂಡ ಬರ್ತಿತ್ತು. ಹಾಗಾಗಿ ತುಂಬ ಅಂದರೆ ತುಂಬ ಹಠ ಮಾಡ್ತಿದ್ಲು. ಹಾಗೆ ಮುಡಿ ತೆಗಿಯೋರ್ಗೂ ಕೂಡ ಅಷ್ಟೊಂದು ಪೇಷನ್ಸ್ ಇರಲಿಲ್ಲ ಅಂತ ನನಗನ್ನಿಸ್ತು. ಯಾಕಂದರೆ ಒಂದೆರಡು ಕಡೆ ಬ್ಲಡ್ ಕೂಡ ಬಂದ್ಬಿಡ್ತು. ಅವರು ನಮಗೆ ಹೇಳ್ತಿದ್ರು ಬಿಗ್ಗಿಯಾಗಿ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಅಂತ. ಮಗುನ ಎಷ್ಟು ಬಿಗ್ಗಿಯಾಗಿ ಹಿಡ್ಕೊಳ್ಳೋಕ್ಕಾಗುತ್ತೆ ಅಲ್ವಾ? ಒಂದೆರಡು ಕಡೆ ಬ್ಲಡ್ ಕೂಡ ಬಂದ್ಬಿಡ್ತು. ನನಗಂತೂ ಸ್ವಲ್ಪ ಭಯ. ಚೆರಿ ಅಂತೂ ಅತ್ತು ಅತ್ತು ಸ್ವಲ್ಪ ಉಸಿರು ಕಟ್ಕೊಂಡಂಗೆ ಮಾಡಿಬಿಡ್ತಾಯಿದ್ಲು. ಅದನ್ನು ನೋಡಿ ನನಗಂತೂ ಸ್ವಲ್ಪ ಭಯನೇ ಆಗ್ಬಿಡ್ತಾಯಿತ್ತು. ಹಾಗೆ ತಣ್ಣೀರಲ್ಲಿ ಸ್ನಾನ ಮಾಡಿಸಿದ್ದಕ್ಕೆ ತುಂಬ ನಡುಗ್ತಾ ಇದ್ದ. ಬೇಗ ಬೇಗನೆ ಬಟ್ಟೆ ಎಲ್ಲ ಹಾಕಿ ಇಬ್ರಿಗೂ ಕೂಡ ರೆಡಿ ಮಾಡಿದ್ವಿ. ಮತ್ತು ಚೆರಿಗೆ ನೋಡ್ತಾ ಇರ್ಬೋದು, ಇನ್ನೂ ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಕೂದಲೆಲ್ಲ ಹಾಗೆ ಬಿಟ್ಬಿಟ್ಟಿದ್ರು.
ಇನ್ನು ಮಕ್ಕಳಿಬ್ರಿಗೂ ಮುಡಿ ತೆಗೆಸಿ ಸ್ನಾನ ಮಾಡಿಸಿ ಅವರಿಗೆ ರೆಡಿ ಮಾಡಿ ಕರ್ಕೊಂಡು ಹೋಗುವಷ್ಟರಲ್ಲಿ ಆಗಲೇ ಆಲ್ಮೋಸ್ಟ್ ಅರ್ಧ ಜನ ಖಾಲಿನೇ ಆಗೋಗಿದ್ರು. ನಾವು ಕೂಡ ಈ ಥರ ಸುತ್ತ ಮೆರವಣಿಗೆ ಮಾಡಿಸೋದಕ್ಕೆ ಹರಕೆ ಮಾಡಿಕೊಟ್ಟಿದ್ವಿ. ಇನ್ನು ಪೂಜೆ ಮಾಡಿಸಿ ಆಮೇಲೆ ಬಂದು ಸುತ್ತ ಮೆರವಣಿಗೆ ಮಾಡಿಸ್ತೀವಿ ಅಂತ ಅಂದ್ಕೊಂಡಿದ್ದಿದ್ರೆ ತುಂಬ ಲೇಟ್ ಆಗಿಬಿಡ್ತಾಯಿತ್ತು. ಅಷ್ಟೊತ್ತಿಗೆ ಅದನ್ನು ಸ್ಟಾಪ್ ಮಾಡಿಬಿಡ್ತಿದ್ರು. ಅದಕ್ಕೋಸ್ಕರ ಮೊದಲು ನಾವು ಈ ಥರ ಸುತ್ತ ಮೆರವಣಿಗೆನ ಎಳಿಸ್ಬಿಟ್ವಿ, ಆಮೇಲೆ ಪೂಜೆಗೆ ಹೋದ್ವಿ. ಸುತ್ತ ಮೆರವಣಿಗೆ ಅಂದರೆ ಬೇರೆ ಏನಿಲ್ಲ, ಮುಂಚೆನೇ ಹರಕೆ ಮಾಡ್ಕೊಂಡಿರಬೇಕು. ಬಂದು ಅಲ್ಲಿ ಟಿಕೆಟ್ ಕೊಡ್ತಿರ್ತಾರೆ, ಟಿಕೆಟ್ ತೊಗೊಂಡು ಜೊತೆಗೆ ಪೂಜೆ ಸಾಮಾನು ಕೂಡ ತೊಗೊಂಡು ಬಂದು ಇಲ್ಲಿ ಕೊಟ್ಟರೆ ಇವರು ಪೂಜೆ ಎಲ್ಲ ಮಾಡಿಕೊಟ್ಟಿದ್ದಾದಮೇಲೆ ಯಾರ್ಯಾರು ಟಿಕೆಟ್ ತೊಗೊಂಡಿರ್ತಾರಲ್ಲ ಎಲ್ಲರೂ ಕೂಡ ಈ ಥರ ದೇವ್ರ ಹಿಂದೆ ದೇವಸ್ಥಾನ ಸುತ್ತಲೂ ಒಂದು ಸುತ್ತು ಬರೋದು, ಇದನ್ನೇ ಸುತ್ತ ಮೆರವಣಿಗೆ ಅಂತಾರಷ್ಟೇ. ನಾವು ಕೂಡ ಎಳ್ಸಿದಾದ್ಮೇಲೆ ಈಗ ಪೂಜೆಗೆ ಅಂತ ಹೋದ್ವಿ. ಈಗ ಸ್ವಲ್ಪ ಪೂಜೆ ರಶ್ಶು ಕಡಿಮೆನೇ ಆಗಿತ್ತು, ತುಂಬ ಲೇಟ್ ಆಗಿದ್ರಿಂದ ಕ್ಯೂವೇನಿರಲಿಲ್ಲ. ಆರಾಮಾಗಿ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ದೇವ್ರ ದರ್ಶನ ಎಲ್ಲ ಆರಾಮಾಗಿ ಮಾಡ್ಕೊಂಡು ಬಂದ್ವಿ. ಮುಡಿ ತೆಗ್ಸಿರೋರಿಗೆಲ್ಲ ಈ ಥರ ಖಾಲಿ ಬೂಡೆ ಮೇಲೆ ಬಟ್ಟೆಲ್ಲ ಚೆನ್ನಾಗಿಟ್ಟರು. ಹಾಗೆ ಪೂಜೆಯನ್ನು ಕೂಡ ಇಲ್ಲೇ ಹೊರಗಡೆನೇ ಮಾಡ್ಕೊತಿದ್ರು, ಯಾಕಂದರೆ ದೇವಸ್ಥಾನದ ಒಳಗಡೆ ಎಲ್ಲರೂ ಹೋಗಿ ಬರೋದು ಕಷ್ಟ ಆಗುತ್ತೆ ಅಂತೇಳಿ ಈ ಥರ ಹೊರಗಡೆನೇ ಪೂಜೆ ಎಲ್ಲ ಮಾಡಿಸ್ಕೊಂಡು ಕಳಿಸ್ತಿದ್ರು. ಆಲ್ಮೋಸ್ಟ್ ಜನ ಎಲ್ಲ ಕಡಿಮೆ ಆಗಿದ್ದರಿಂದ ದರ್ಶನ ಕೂಡ ತುಂಬ ನಿಧಾನಕ್ಕೆ ಚೆನ್ನಾಗಾಯಿತು. ನಾನಂತೂ ಒಂದು 2-3 ಸರಿ ಹೋಗಿ ಹೋಗಿ ನೋಡ್ಕೊಂಡು ಬರ್ತಿದ್ದೆ. ಅಷ್ಟು ಚೆನ್ನಾಗಿ ದೇವ್ರಿಗೆ ಅಲಂಕಾರ ಮಾಡಿದರು. ಎಷ್ಟು ಸರಿ ನೋಡಿದ್ರೂ ಸಾಕಾಗ್ತಾನೆ ಇರಲಿಲ್ಲ, ಇನ್ನೂ ನೋಡೋಣ ನೋಡೋಣ ಅಂತ ಅನಿಸ್ತಾನೆ ಇತ್ತು.
ಈಗ ನಾವು ಪೂಜೆ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಊಟ ಪ್ರಸಾದಕ್ಕೆ ಅಂತ ಹೇಳಿ ನಿಂತಿದ್ದೀವಿ. ನೋಡ್ತಿರ್ಬೋದು ಪ್ರಸಾದದ ಹತ್ರ ಇನ್ನೂ ಎಷ್ಟು ಜನ ನಿಂತಿದ್ದಾರೆ ಕ್ಯೂವಲ್ಲಿ ಅಂತ. ಆದರೂ ಜಾಸ್ತಿ ಹೊತ್ತೇನು ನಿಂತಿರಲಿಲ್ಲ, ಸ್ವಲ್ಪ ಬೇಗನೆ ಒಳಗಡೆ ಬಿಟ್ಟರು. ಊಟ ನೋಡೋದಕ್ಕೆ ಸಿಂಪಲ್ಲಾಗೇ ಇದ್ದರು, ಆದರೂ ತುಂಬ ರುಚಿಯಾಗಿತ್ತು. ದೇವಸ್ಥಾನಗಳಲ್ಲಿ ಕೊಡುವಂಥ ಪ್ರಸಾದಗಳೇ ಹಾಗೆ ತುಂಬ ರುಚಿಯಾಗಿರುತ್ತೆ. ಇನ್ನು ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದಾಯಿತು. ಈಗ ಮನೆ ಕಡೆ ಹೊರಡೋಣ ಅಂತ ಹೇಳಿ ಹೊರಟಿದ್ವಿ. ಮಕ್ಳುಗಳು ತುಂಬ ಹೊತ್ತಾಗಿದ್ರಿಂದ ಆಗಲೇ ನಿದ್ದೆ ಕೂಡ ಬರ್ತಿತ್ತು ಅವ್ರಿಗೂ. ಮತ್ತು ಈ ಥರ ಜಾತ್ರೆಗೆಲ್ಲ ಬಂದು ಏನು ತಗೊಂಡಿಲ್ಲ ಅಂದರೂ ಕಡಲೆಪುರಿ ತಗೊಳ್ದಿರ ಹೇಗೆ ಹೋಗೋಕ್ಕಾಗುತ್ತೆ ಅಲ್ವಾ? ನಾವು ಕೂಡ ಕಡಲೆಪುರಿ ಎಲ್ಲ ತಗೊಂಡು ಈಗ ಹೊರಟಿದ್ದೀವಿ. ಅಷ್ಟರಲ್ಲಾಗಲೇ ನೋಡ್ತಿರ್ಬೋದು ದೊಡ್ಡ ತೇರು ಕೂಡ ತರ್ತಿದ್ರು. ನಾವು ಕೂಡ ಅದನ್ನು ಕೂಡ ನೋಡಿಕೊಂಡು ಆಮೇಲೆ ಹೊರಟ್ವಿ. ಕಾಲಿಗೆ ಚಪ್ಪಲಿ ಕೂಡ ಹಾಕ್ಕೊಂಡಿರ್ಲಿಲ್ಲ, ನಿಂತ್ಕೊಳ್ಳೋಕ್ಕಾಗ್ತಾಯಿರ್ಲಿಲ್ಲ, ನೆಲ ಎಲ್ಲ ಅಷ್ಟು ಸುಡ್ತಾಯಿತ್ತು. ಹೇಗೋ ಸ್ವಲ್ಪ ಹೊತ್ತು ಹಾಗೆ ನಿಂತಿದ್ದು ಅದನ್ನೆಲ್ಲ ತೇರೆಲ್ಲ ನೋಡಿಕೊಂಡು ಆಮೇಲೆ ಬಂದ್ವಿ. ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗುವಷ್ಟರಲ್ಲಿ ಸುಮಾರು ಮಧ್ಯಾಹ್ನ 2 ಗಂಟೆ ಮೇಲೆ ಆಗೋಗಿತ್ತು. ನೋಡಿದ್ರಲ್ವಾ ಈ ವರ್ಷದ ವೀರಭದ್ರ ಸ್ವಾಮಿ ಜಾತ್ರೆ ಯಾವ ರೀತಿಯಾಗಿತ್ತು ಅಂತ ಹೇಳಿ. ಹಾಗೆ ಇನ್ನೊಂದು ಮುಖ್ಯವಾಗಿ ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಿದ್ದೀರಾ, ಹಾಗೆ ಯಾರ್ಯಾರು ಈ ಒಂದು ಜಾತ್ರೆಗೆ ಬಂದಿದ್ರಿ ಎಲ್ಲರೂ ಕೂಡ ಪ್ಲೀಸ್ ಒಂದು like ಕೊಡಿ. ಯಾಕೆ ಅಂದರೆ ನನಗೂ ಕೂಡ ನನ್ನ ವ್ಯೂವರ್ಸು ಎಷ್ಟು ಜನ ಈ ಜಾತ್ರೆಗೆ ಬಂದಿದ್ರು ಅಂತ ಹೇಳಿ ಗೊತ್ತಾಗುತ್ತೆ ಅಂತ ಅಷ್ಟೇ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಎಲ್ಲರೂ ಕೂಡ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ share ಮಾಡಿಕೊಂಡು ಹಾಗೆ ಕಮೆಂಟ್ ಮಾಡಿ ಮತ್ತು subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತು ಹೊಸ vlog ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ like ಮಾಡಿ, share ಮಾಡಿ, subscribe ಮಾಡಿಕೊಂಡು ಫಾಲೋ ಮಾಡಿ. Thank you. Bye bye. Bye bye. ಮಾಡಿ, share ಮಾಡಿ, ಚೆಕ್ ಮಾಡಿ. ಬಾಯ್ ಬಾಯ್.